2018ರಲ್ಲಿ ಉಂಟಾದ ಭೀಕರ ಜಲಪ್ರಳಯದಲ್ಲಿ ತಮ್ಮ ಮನೆ ಮಗಳನ್ನು ಕಳೆದುಕೊಂಡ ಕುಟುಂಬವೊಂದು ಇಂದಿಗೂ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಸರ್ಕಾರದ 5 ಲಕ್ಷ ಪರಿಹಾರ ಹಣ ಬಿಟ್ಟರೆ ಸರ್ಕಾರಿ ಉದ್ಯೋಗ ಮತ್ತು ಮನೆಯ ಭರವಸೆ ಹಾಗೇ ಉಳಿದುಕೊಂಡಿದೆ. ವಿಪರ್ಯಾಸವೆಂದರೆ 7 ವರ್ಷಗಳ ಹಿಂದೆ ಪ್ರಕೃತಿ ವಿಕೋಪದಲ್ಲಿ ಸಾವಿಗೀಡಾದ ಮಂಜುಳಾ ಮೃತದೇಹ ಇನ್ನೂ ಪತ್ತೆಯಾಗಿಲ್ಲ. ಸಂಪಾಜೆ ಸಮೀಪದ ಬೆಟ್ಟತ್ತೂರಿನ ಕೆಎ ಸೋಮಯ್ಯ ಎಂಬುವರ ಪುತ್ರಿ 14ರ ಪ್ರಾಯದ ಕೆಎಸ್ ಮಂಜುಳಾ 10ನೇ ತರಗತಿಯಲ್ಲಿ ಓದುತ್ತಿದ್ದಳು. ಮನೆಯಿಂದ ಮದೆನಾಡು ಪ್ರೌಢಶಾಲೆಗೆ ದೂರ ಎಂಬ ಕಾರಣಕ್ಕಾಗಿ ಆಕೆಯನ್ನು ಸೋಮಯ್ಯ ಜೋಡುಪಾಲದ ತಮ್ಮ ಅಕ್ಕ ಗೌರಮ್ಮ ಅವರ ಮನೆಯಲ್ಲಿ ಬಿಟ್ಟಿದ್ದರು. 2018ರ ಆಗಸ್ಟ್ 17ರಂದು ಸಂಭವಿಸಿದ ಜಲಪ್ರಳಯದಲ್ಲಿ ಗೌರಮ್ಮ, ಅವರ ಪತಿ ಬಸಪ್ಪ, ಪುತ್ರಿ ಮೋನಿಶಾ ಹಾಗೂ ಕೆಎಸ್ ಮಂಜುಳಾ ನೀರುಪಾಲಾಗಬೇಕಾಯಿತು. ಮೂವರ ಮೃತದೇಹಗಳು ಪತ್ತೆಯಾದರೂ ಮಂಜುಳಾ ಶವ ಇನ್ನೂ ಸಿಕ್ಕಿಲ್ಲ. ಕುಟುಂಬಸ್ಥರು ದಾರಿ ಕಾಣದೆ ಮೃತ ಮಗಳ ಸಾಂಕೇತಿಕ ಪ್ರತಿಕೃತಿ ತಯಾರು ಮಾಡಿ ಅಂತ್ಯ ಸಂಸ್ಕಾರ ನೆರವೇರಿಸಬೇಕಾಯಿತು. ನಂತರದ ದಿನಗಳಲ್ಲಿ ಸರ್ಕಾರದಿಂದ 5 ಲಕ್ಷ ಪರಿಹಾರ ಸಿಕ್ಕಿದೆ. ಆದರೆ ಸರ್ಕಾರ ಭರವಸೆ ನೀಡಿದಂತೆ ಸೋಮಯ್ಯ ಅವರ ಇತರೆ ಮೂವರು ಪುತ್ರರ ಪೈಕಿ ಯಾರಿಗೂ ಸರ್ಕಾರಿ ಉದ್ಯೋಗ ಕೊಡಿಸಿಲ್ಲ. ದಾಖಲೆಗಳ ಕೊರತೆಯಿಂದಾಗಿ ಮಂಜುಳಾಳ ಬ್ಯಾಂಕ್ ಖಾತೆಯಲ್ಲಿರುವ ಹಣವನ್ನು ಡ್ರಾ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ತಂದೆ ಸೋಮಯ್ಯ ಹೇಳಿಕೊಂಡಿದ್ದಾರೆ.
ಬೆಟ್ಟದೂರು ಗ್ರಾಮದ ಗಿರಿಜನರಾದ ಕುಡಿಯರ ಸೋಮಯ್ಯ. ನನ್ನ ಮಗಳು 10ನೇ ಕ್ಲಾಸು 10ನೇ ತರಗತಿ ಮದೆನಾಡು ಮಹೇಶ್ವರ ಶಾಲೆಯಲ್ಲಿ ಓದ್ತಿದ್ದವಳು. ನಮ್ಮ ಮನೆ ದೂರ ಆದ್ದರಿಂದ ಬೆಟ್ಟದೂರು ಗ್ರಾಮದಲ್ಲಿ ಇರೋ ಬಸ್ ಇಲ್ಲದ ಕಾರಣ ನನ್ನ ಅಕ್ಕನಾದ ಗೌರಮ್ಮ ಮತ್ತು ಅವರ ಗಂಡ ಬಸಪ್ಪನ ಅವರ ಮನೆಯಲ್ಲಿ ಜೋಡುಪಾಲದಲ್ಲಿ ಅಲ್ಲಿಂದ ಮದೆನಾಡು ಶಾಲೆಗೆ ಬರ್ತಿದ್ದರು. 10ನೇ ತರಗತಿ 18ನೇ ಇಸುವಿಯಲ್ಲಿ ಅಲ್ಲಿ ಒಂದು ಜೋಡುಪಾಲದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಅದರಲ್ಲಿ ಬೆಳಿಗ್ಗೆ 17ರಂದು ಬೆಳಿಗ್ಗೆ 8:30 ಗಂಟೆಗೆ ಭೂಕುಸಿತ ಆದಾಗ ನನ್ನ ಮಗಳು, ಬಸಪ್ಪ, ಭಾವ, ಅಕ್ಕ ಮತ್ತು ಅಕ್ಕನ ಮಗಳು 4 ಜನರು ಮನೆ ಸಮೇತವಾಗಿ ಕೊಚ್ಚಿ ಹೋಗಿ, ಅದರಲ್ಲಿ ಭಾವ, ಅಕ್ಕ, ಅಕ್ಕನ ಮಗಳು 3 ಜನ ಬಾಡಿ ಮಾತ್ರ ಸಿಕ್ಕಿದೆ. ನನ್ನ ಮಗಳ ಮಂಜುಳಾ ಅಂತ ಹೇಳುವವಳ ಬಾಡಿ ಇನ್ನೂ ಸಿಕ್ಕಿಲ್ಲ, ಮಿಸ್ಸಿಂಗ್ ಕೇಸಲ್ಲೇ ಇದೆ. ಇನ್ನೂ ಡೆತ್ ನನಗೆ ಏನಾದರೂ ಬೆನಿಫಿಟ್ ಆವಾಗ ಕೇಳುವಾಗ ನನಗೆ ಬೇರೆ ಏನೂ ಸಿಕ್ಕಿಲ್ಲ, ಒಂದೇ 5 ಲಕ್ಷ ರೂಪಾಯಿ ಮಾತ್ರ ಸಿಕ್ಕಿರೋದು. ನಾನು ಒಂದು ಮುಖ್ಯಮಂತ್ರಿಗೆ ಒಂದು ಮನವಿ ಕೂಡ ಮಾಡಿದ್ದೆ. ನನಗೆ ಇನ್ನೂ 3 ಗಂಡು ಮಕ್ಕಳಿದ್ದಾರೆ, ಎಲ್ಲರೂ ಸೆಕೆಂಡ್ ಇಯರ್ ಓದಿದ್ದಾರೆ. ಸರ್ಕಾರದ ಯಾರಿಗಾದರೂ ಒಬ್ಬರಿಗೆ ಉದ್ಯೋಗ ಕೊಡಿಸಿ, ಅಲ್ಲದೆ ನನಗೆ ಒಂದು ಮನೆಯನ್ನು ಕೂಡ ಕೊಡಿಸಿ. ನಾನು ಇರೋದು ಫಾರೆಸ್ಟ್ ಏರಿಯಾದಲ್ಲಿ, ಕುಗ್ರಾಮದೊಳಗೆ. ನನಗೆ ಬಸ್ಸಿಗೆ ಬರಬೇಕಾದ್ರೆ 4 ಕಿಲೋಮೀಟ್ರ್ ನಡೆದು ಬರಬೇಕು. ಸರ್ಕಾರದಿಂದ ನನಗೊಂದು ಮನೆ ಕೊಡಿಸಿ ಅಂತ ಕೇಳಿದೆ. ಇದುವರೆಗೂ ಯಾವುದೂ ಸರ್ಕಾರದಿಂದ ನನಗೆ ಯಾವುದೇ ಸೌಲಭ್ಯನೂ ಕೂಡ ಸಿಕ್ಕಿಲ್ಲ.
ಅಲ್ಲದೆ ಮಗಳ ಒಂದು ಸರ್ಟಿಫಿಕೇಟು ಕೂಡ ನನಗೆ ಸಿಗದ ಕಾರಣ ಅವಳ ಸ್ವಲ್ಪ ಸ್ವಲ್ಪ ಬ್ಯಾಂಕಲ್ಲಿರುವ ದುಡ್ಡನ್ನು ಕೂಡ ನನಗೆ ತೆಗೀಲಿಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ.
ಮಂಜುಳಾ ಕುಟುಂಬ ಬಡತನದ ಬೇಗೆಯಲ್ಲಿ ಬೇಯುತ್ತಿದ್ದು, ಬೆಟ್ಟತ್ತೂರಿನ ಕಾಡಿನ ಪರಿಸರದಲ್ಲಿ ವಾಸವಾಗಿದೆ. ದುರ್ದೈವವೆಂದರೆ ಸೋಮಯ್ಯ ಸೇರಿದಂತೆ ಇಲ್ಲಿನ ಕಾಲೋನಿ ನಿವಾಸಿಗಳು ಈವರೆಗೂ ವಿದ್ಯುತ್ ಕಂಡಿಲ್ಲ. ಕಳೆದ ಬಾರಿ ಚುನಾವಣೆ ಸಮಯದಲ್ಲಿ ಸುಮಾರು 80 ವಿದ್ಯುತ್ ಕಂಬಗಳನ್ನು ಬೆಟ್ಟತ್ತೂರಿನಲ್ಲಿ ಅಳವಡಿಸಿದ್ದರೂ ಫಲಿತಾಂಶ ಪ್ರಕಟವಾದ ಮೇಲೆ ಇದೇ ಕಂಬಗಳನ್ನು ಮರಳಿ ಕೊಂಡೊಯ್ಯಲಾಗಿದೆ ಎಂದು ಸೋಮಯ್ಯ ಹೇಳುತ್ತಾರೆ. ಪ್ರಕೃತಿ ವಿಕೋಪಕ್ಕೆ ನಲುಗಿದ ಈ ಕುಟುಂಬಕ್ಕೆ ಇನ್ನಾದರೂ KODAGU ಜಿಲ್ಲಾಡಳಿತ ಸ್ಪಂದಿಸುವುದೇ ಕಾದು ನೋಡೋಣ.